ಒಂದ್ ಕಡೆ ಒಕ್ಕಲಿಗರು, ಒಂದ್ ಕಡೆ ಈಡಿಗರು, ನಮಗೂ ಕೊಡ್ರಿ ಅಂತ ಕೇಳ್ತಿದ್ದಾರೆ. ಈ ಸಿಎಂ ಚೇಂಜಸ್ ಆಗತ್ತಾ ಅಥವಾ ಆ ತರದ ಬದಲಾವಣೆ ಏನಾದ್ರು ಇದೆಯಾ ಅಂತ?
ಇಲ್ಲ, ಸಿ ಎಂ ಚೇಂಜ್ ಮಾಡೋದು ಬಿಡೋದು ಅವರ ಆಂತರಿಕ ವಿಚಾರ ಅದು. ಆದ್ರೆ ನಾ ಹೇಳೋದು, ಇದನ್ನು ಬಹಿರಂಗವಾಗಿ ಚರ್ಚೆ ಮಾಡಿ ಇಡೀ ಆಡಳಿತ ವ್ಯವಸ್ಥೆಯನ್ನ ಒಂದು ರೀತಿಯಲ್ಲಿ ಸ್ಥಗಿತಗೊಳಿಸಲಾಗಿದೆ. ಮತ್ತು ಎಂಥ ವಿಚಿತ್ರ ನಾನು ನೋಡಿದೆ, ಒಬ್ಬರು ಮಂತ್ರಿಗಳು ಹೇಳಿದ್ದಾರೆ ಅದ್ರೊಳಗೆ ಬಿಜೆಪಿ ಕೈವಾಡ ಇದೆ, ಬಿಜೆಪಿಯವರು ಮಾಡಿಸ್ತಾ ಇದ್ದಾರೆ ಅಂತ. ಎಷ್ಟು ಬಾಲಿಶ ಇದ್ದಾರೆ congress ಪಾರ್ಟಿಯವರು. ಅಟ್ಲೀಸ್ಟ್ ಹೇಳಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಹೇಳಬೇಕು. ಇಲ್ಲ, ನಮ್ಮಲ್ಲಿ ಇರುವಂಥ ಈ ಇಂಡಿಸಿಪ್ಲಿನನ್ನು ನಾವು ಹತೋಟಿಗೆ ತರ್ತೀವಿ. ಅವರು dk shivakumar ಅವ್ರು ಯಾರಾದರೂ ಮಾತಾಡಿದರೆ ಹುಷಾರ್ ಅಂತ ಹೇಳ್ತಾರೆ, ರಾಜಣ್ಣವ್ರು ಹೇಳ್ತಾರೆ ಅವ್ರು ನೋಟಿಸ್ ಕೊಡ್ಲಿ ಉತ್ತರ ಕೊಡ್ತೀವಿ ಅಂತ. ನಿಮ್ಮ ಎಲೆಯಲ್ಲಿ ನೀವು ಪೂರ್ತಿಯಾಗಿ ಕತ್ತಿ ಸತ್ತು ಬಿದ್ದಿದೆ, ನೀವು ಬಿಜೆಪಿಯವ್ರಿಗೆ ಬ್ಯಾಕ್ ಹೊರಟಿದ್ದೀರಿ. ನೀವು ಅಟ್ಟರ್ ನಾನ್ಸೆನ್ಸ್ ನಡೀತಾ ಇದೆ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು. ಜನ ಇದನ್ನು ಗಮನಿಸ್ಬೇಕು. ಭಾಳ ವಿಶ್ವಾಸದಿಂದ ಜನ ಅವ್ರಿಗೆ ಓಟ್ ಕೊಟ್ಟಿದ್ದಾರೆ, ಐದು ವರ್ಷ ಕೊಟ್ಟಿದ್ದಾರೆ. ನಮ್ಮದು.